ನಾನು ದಿವಸ ದೇವಸ್ಥಾನಕ್ಕೆ ಹೋಗ್ಬಿಡೋದು, ಬೆಳಗ್ಗೆ ನಾಮ ಇಕ್ಕೊಂಡು ಬಂದ್ಬಿಡೋದು, ಇಲ್ಲಿ ಬಾಯಿಗೆ ಬಂದಂಗೆ ಯಾರಿಗೋ ಮಾತಾಡೋದು, ಹೆಂಗೆ ದೇವರು ಕಾಪಾಡ್ತಾನೆ? ಹಾಗಾಗಿ ನೋಡಿ, ಇದಕ್ಕೆ ರಾಮಾಯಣದಲ್ಲಿ ಒಂದು ಅದ್ಭುತ ಕತೆ ಬರುತ್ತೆ ನೋಡಿ. ಸೀತೆಯನ್ನು ಹುಡುಕ್ತಾ ಹೊರಟ ರಾಮ ಲಕ್ಷ್ಮಣ ಕಾಡು ಮೇಡನ್ನು ಅಲಿತಾ ಹೋಗುತ್ತಾರೆ. ಅಲ್ಲಿ ಕಿಷ್ಕಿಂದೆಗೆ ಹೋಗೋ ಸಮಯದಲ್ಲಿ ರಾಮನಿಗೋಸ್ಕರ ಕಾಯ್ತಾ ಕೂತಿದ್ದ ಶಬರಿ ಸಿಗ್ತಾಳೆ. ಆ ಶಬರಿಯ ಭಕ್ತಿ ರಾಮನನ್ನು ಎಡೆಮುರಿ ಕಟ್ಟಿ ಶಬರಿಯ ಬಳಿ ಕರ್ಕೊಂಡು ಬರುತ್ತೆ. ಶಬರಿಯದ್ದು ಅಂಥ ಭಕ್ತಿ. ಆಕೆ ದೊಡ್ಡ ಏನು ಅರಮನೆ ಅಂತ ದೇವಸ್ಥಾನ ಮಾಡ್ಕೊಂಡೇನು ಕಾಯ್ತಾ ಇರಲಿಲ್ಲ. ಪುಟ್ಟ ಗುಡಿಸಲಲ್ಲಿ ಪಾಪ ವಯಸ್ಸಾಗಿತ್ತು, ರಾಮ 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 ಅಂತ ಕಾಯ್ತಾ ಇದ್ದಾಳೆ. ರಾಮ ಬಂದು ಆ ಶಬರಿಯ ಭಕ್ತಿಯನ್ನು, ಆಕೆಯ ಅಭಿಮಾನವನ್ನು, ಪ್ರೀತಿ ಗೌರವಗಳನ್ನು ಸ್ವೀಕಾರ ಮಾಡ್ತಾನೆ. ಆ ಸಮಯದಲ್ಲಿ ಒಂದು ಅದ್ಭುತ ಇದೆ ನೋಡಿ. ಇದು ಮೂಲ ರಾಮಾಯಣದಲ್ಲಿ ಇಲ್ಲ ಅಂತ ಹೇಳ್ತಾರೆ, ಆದರೆ ಯಾರೋ ಈ ಕಥೆಯನ್ನು ಸೇರಿಸಿದ್ದಾರೆ. ಆದರೂ ಅದು ಅದ್ಭುತ ಇದೆ. ಏನಂದರೆ, ಬೋರೆ ಹಣ್ಣುಗಳು, ರಾಮನಿಗೆ ಕೊಡಲಿಕ್ಕೆ ತಂದಂಥ ಹಣ್ಣುಗಳನ್ನು ಶಬರಿ ಮೊದಲು ತಾನು ಕಚ್ಚಿ ಆನಂತರ ರಾಮನಿಗೆ ಕೊಡ್ತಾ ಇದ್ಲಂತೆ. ಅಂದರೆ ಭಕ್ತಿ ಎಂಥದ್ದು ಅಂದರೆ, ತಾನು ಮೊದಲು ಆ ಹಣ್ಣು ಹುಳಿ ಇದೆಯಾ ಇಲ್ವಾ ಅಂತ ನೋಡಿ ಹುಳಿ ಇರೋ ಹಣ್ಣನ್ನು ರಾಮನಿಗೆ ಕೊಡಬಾರ್ದು ಅನ್ನೋದು ಆಕೆಯ ಪ್ರೀತಿ. ಪಾಪ ಭಗವಂತನ ಮೇಲೆ ಇರುವ ಪ್ರೀತಿ, ನಾರಾಯಣನ ಮೇಲೆ ಇರುವ ಪ್ರೀತಿ, ರಾಮನ ಮೇಲಿರುವ ಪ್ರೀತಿ. ಆದರೆ ಅವಳು ಕಚ್ಚಿ ಇದು ಹುಳಿ ಇಲ್ಲ ಅಂತ ಅನ್ಸಿದ್ರೆ ರಾಮನಿಗೆ ಕೊಡ್ತಾ ಇದ್ದಾಳೆ. ಆದರೆ ಆ ನಡುವೆ ಮರ್ತೇ ಬಿಟ್ಟಿದ್ದಾಳೆ, ನಾನು ಎಂಜಲನ್ನು ಕೊಡ್ತಾ ಇದ್ದೀನಿ ಅಂತ. ನೋಡಿ, ಭಕ್ತಿ ಇದು. ಎಂಜಲಾದರೂ ಪರವಾಗಿಲ್ಲ, ಭಕ್ತಿ ಶಬರಿ ಕೊಟ್ಟಂಥದ್ದನ್ನು ಸ್ವೀಕರಿಸುವ ಮಹಾನುಭಾವ ಭಗವಂತ. ಅವನು ಸ್ವೀಕರಿಸ್ತಾನೆ, ಅವನು ತಿಂತಾನೆ. ಅವನು, ಏ ಇದು ಎಂಜಲು, ಇದು ಬೇಡ. ನಿಮ್ಮನ್ನು ಬಹುಶಃ ಎಲ್ಲೋ ಒಂದು ದೇವಸ್ಥಾನದಲ್ಲೋ ಇನ್ನೆಲ್ಲೋ ನೀವು ಗಮನಿಸಿರಿ, ಒಂಚೂರು ಟಚ್ ಆದರೆ ಏ ಅಪಭ್ರಂಶ, ಸೆಡ್ಗೂರಿ ಸೆಡ್ಗೂರಿ ಅಂತ ನಿಮ್ಮನ್ನು ಮುಟ್ಟಿಸ್ಕೊಳ್ಳೋಕ್ಕೂ ನೋಡದೇ ಇರೋ. ಅಂದರೆ ಭಗವಂತ ಎಂಜಲನ್ನೇ ತಿಂತಾನೆ ಅನ್ನೋದಾದರೆ ನಿಮ್ಮನ್ನು ಮುಟ್ಟಿಸ್ಕೊಂಡ್ರೆ ಮೈಲಿಗೆ ಅಂತ ಅನ್ನುವ ಜನರಿಗೆ ನೀವು ಯಾಕೆ ಹೋಗ್ತೀರಾ? ನೀವು ದೇವಸ್ಥಾನಕ್ಕೆ ಹೋಗಬೇಡಿ ಅಂತ ನಾನು ಹೇಳ್ತಾ ಇಲ್ಲ. ನೀವೊಂದು ವೇಳೆ ಮೇಲಿನವರು ಅನ್ನೋದಾದರೆ ಯಾರನ್ನು ಮುಟ್ಟಿದ್ರೆ ನೀವು ಅಪಶಕುನ ಆಗುತ್ತಾ ಅಥವಾ ಮೈಲಿಗೆ ಆಗುತ್ತೆ ಅನ್ನೋದಾದರೆ ದೇವರು ನಿಮ್ಮನ್ನು ಕ್ಷಮಿಸುವುದಿಲ್ಲ. ಶಬರಿ ತಾನು ಕಚ್ಚಿ ಅದು ಹುಳಿ ಇಲ್ಲ ಅಂತ ಗೊತ್ತಾದರೆ ರಾಮನಿಗೆ ಆ ಬೋರೆ ಹಣ್ಣುಗಳನ್ನು ಕೊಡ್ತಾ ಇದ್ಲು. ಈ ಸಮಯದಲ್ಲಿ ಭಗವಂತ ಎಂಜಲು ಅಂತಲೂ ನೋಡಲ್ಲ, ಭಕ್ತಿ ಮುಖ್ಯ.
ಪಾಪ ಶಬರಿಗೆ ಗೊತ್ತಾಗ್ತಾ ಇಲ್ಲ, ಅಯ್ಯೋ ನಾನು ಎಂಜಲು ಕೊಡ್ತಾ ಇದ್ದೀನಿ ಅಂತ ಪಾಪ ಆಕೆಗೆ ಗೊತ್ತಾಗ್ತಾ ಇಲ್ಲ. ಅವಳು ಭಕ್ತಿಯ ಪರಾಕಾಷ್ಠೆಯಲ್ಲಿ ತಾನು ಬಯಸಿದ, ತಾನು ಆರಾಧಿಸಿದ ರಾಮಚಂದ್ರ ಭಗವಂತ ಕಣ್ಮುಂದಿದ್ದಾನೆ ಅಂದಾಗ ಏನು ಮಾಡ್ತಿದ್ದೀನಿ ಅಂತ ಅವಳಿಗೆ ಗೊತ್ತಾಗ್ತಾ ಇಲ್ಲ. ಯಾಕಂದರೆ ಹೃದಯದಲ್ಲಿ ಭಕ್ತಿ ಇದೆ, ಹೊರಗಡೆ ಏನು ತಪ್ಪಾದರೂ ಏನು ತಪ್ಪಿಲ್ಲ, ತೊಂದರೆ ಇಲ್ಲ, ಭಗವಂತ ಏನು ಬೇಜಾರು ಮಾಡಿಕೊಳ್ಳಲ್ಲ. ಹಂಗೆ ನೀವು ಒಳಗಡೆ ಭಕ್ತಿ ಇಟ್ಕೊಂಡಿದ್ದೀರಿ, ಪೂಜೆ ಮಾಡ್ತಾ ಇದ್ದೀರಿ, ಅಲ್ಲೇನೋ ಅರ್ಶಿನ ಕುಂಕುಮ ಚೆಲ್ಬಿಡ್ತು, ಅಲ್ಲೇನೋ ನೀವು ದೇವರಿಗೆ ಅಂತ ಮಾಡಿಟ್ಟಿದ್ದ ಪ್ರಸಾದ ಯಾವುದೋ ಒಂದು ಮಗು ತಿಂದುಬಿಡ್ತು, ಅಥವಾ ಇನ್ನೇನೋ ಹಸು ತಿಂದುಬಿಡ್ತು, ಏನೋ ನಾಯಿ ತಿಂದುಬಿಡ್ತು, ನಾಯಿಯನ್ನು ಸಾಯಿಸಾಕ್ಬಿಡ್ತೀನಿ, ಅಯ್ಯ ಅದನ್ನ ಹೊಡೆದು ಬಿಡ್ತೀನಿ, ನಾನು ಭಗವಂತನಿಗೆ ಇಟ್ಟಿದ್ದೆ, ಇದು ಹೆಂಗೆ ತಿಂದುಬಿಟ್ರಿ? ಹಂಗಾಗಬಾರ್ದು. ದೇವರು ಅದರಲ್ಲಿ ಇಲ್ಲ. ಇದು ಬಹಳ ಮುಖ್ಯವಾದ ಜೀವನ ಸಂದೇಶ. ದೇವಸ್ಥಾನದಲ್ಲಿ ಹೋಗ್ತೀರಾ, ದೇವರನ್ನು ನೋಡ್ತೀರಾ, ದೇವರನ್ನು ಒಂದೇ ನಿಮಿಷ ನೋಡಿ, ಸುಮ್ಮನೆ ಒಂದೇ ನಿಮಿಷ, ಹೆಚ್ಚಿಗೆ ನಿಂತ್ಕೊಳ್ಬೇಡಿ. ಬನ್ನಿ ಈ ಕಡೆ ಸೈಡಿಗೆ ಬನ್ನಿ, ಕೂತ್ಕೊಳ್ಳಿ, ಧ್ಯಾನಸ್ಥರಾಗಿ. ಆ ಎಲ್ಲಿ ಗರ್ಭಗುಡಿಯಲ್ಲಿ ನೋಡಿದ ಒಂದು ನಿಮಿಷದ ದೇವರನ್ನು ಈಗ ಕಣ್ಣು ಮುಚ್ಕೊಂಡು ನೆನಪು ಮಾಡಿಕೊಳ್ಳಿ. ಯಾಕಂದರೆ ದೇವರು ಅಲ್ಲಿಲ್ಲ, ದೇವರು ನಿಮ್ಮ ಹೃದಯದಲ್ಲಿದ್ದಾನೆ. ದೇವರ ಗರ್ಭಗುಡಿಯ ಮುಂದೆ ನೀವು ಹೆಚ್ಚು ಎಷ್ಟು ಸಮಯ ನಿಂತುಕೊಳ್ತೀರಾ ಅಲ್ಲಿ ದೇವರು ನಿಮಗೆ ಒಲಿಯುವುದಿಲ್ಲ. ಅಲ್ಲಿಂದ ಆಚೆ ಬಂದು ಅಲ್ಲಿ ಹೊರಾಂಗಣದಲ್ಲಿ ಧ್ಯಾನಸ್ಥರಾಗಿ ಕೂತ್ಕೊಳ್ಳಿ. ನಿಮ್ಮ ಒಳಗಡೆ ನಿಮಗೆ ಅಂತ ಆತ್ಮಸಾಕ್ಷಿಗೆ ಚುಚ್ಚುತ್ತಾ ಇರೋ ಮಾತುಗಳನ್ನು ಹೊರಗಡೆ ಹಾಕಿ, ದೇವರೇ ನಾನು ಈ ಥರ ತಪ್ಪು ಮಾಡಿದೆ, ನನ್ನನ್ನು ಕ್ಷಮಿಸಿಬಿಡು, ನಾನು ಇನ್ನೊಮ್ಮೆ ಆ ಥರ ಮಾಡಲ್ಲ. ನೀವು ಮಾಡಿರೋ ಒಳ್ಳೆಯದನ್ನು ಹೇಳಲಿಕ್ಕೆ ಹೋಗಬೇಡಿ. ನಿಮ್ಮಿಂದ ಆದ ಅಲ್ಪ ಸ್ವಲ್ಪ ತಪ್ಪುಗಳನ್ನು ಪಶ್ಚಾತ್ತಾಪ ತುಂಬಿ ಹೊರಗಡೆ ಹಾಕಿ, ದೇವರು ನಿಮ್ಮನ್ನು ಕ್ಷಮಿಸ್ತಾನೆ. ಗರ್ಭಗುಡಿಯ ಮುಂದೆ ನೀವು ಕೆನ್ನೆ ಹೊಡ್ಕೊಳ್ಳೋದ್ರಿಂದ ಏನಾಗಲ್ಲ. ಸೈಡಲ್ಲಿ ಕೂತ್ಕೊಳ್ಳಿ. ನನ್ನನ್ನು ಸರಿದಾರಿಯಲ್ಲಿ ಮುನ್ನಡೆಸು ತಂದೆ. ಹೇಗೆ ಅರ್ಜುನನನ್ನು ಮುನ್ನಡೆಸುವುದು ಯುದ್ಧ ಭೂಮಿಯಲ್ಲಿ, ಹಾಗೆ ಈ ಲೋಕದ ಯುದ್ಧ ಭೂಮಿಯಲ್ಲಿ ನನ್ನನ್ನು ಮುನ್ನಡೆಸು. ಹೇಗೆ ನನ್ನನ್ನು ನಾನು ಅವನಿಗೆ ಒಪ್ಪಿಸುವುದಿದೆಯಲ್ಲ, ಅದೇ ಭಕ್ತಿ. ಅದು ಬಿಟ್ಬಿಟ್ಟು ನಮಗೆ ದೇವಸ್ಥಾನದ ಒಳಗಡೆ ಹೋದರೆ ಮಾತ್ರ ದೇವ್ರ ನೆನಪಾಗ್ತಾನೆ, ಇಲ್ಲ ಅಂದರೆ ಹೊರಗಡೆ ಹೆಂಗೆ ಬೇಕು ಹಂಗೆ ಬದುಕ್ತೀವಿ, ಯಾರಿಗೆ ಬೇಕು ಅವ್ರಿಗೆ ಮೋಸ ಮಾಡ್ತೀವಿ. ಇಲ್ಲ, ದೇವರು ಈ ಯಾವ ಆಚರಣೆಗಳಲ್ಲೂ ಇಲ್ಲ. ಅವನು ನಿಮ್ಮ ನಡೆ ನುಡಿ, ನಿಮ್ಮ ನೋಟ, ನಿಮ್ಮ ದೃಷ್ಟಿಕೋನ, ನಿಮ್ಮ ಅಂತರಂಗದಲ್ಲಿದ್ದಾನೆ. ಅದಕ್ಕೆ ಆಂಜನೇಯ ಹನುಮಂತ ಎದೆ ಬಗಿದು ರಾಮ ಸೀತೆಯನ್ನು ತೋರಿದ. ಅಂದರೆ ಅದರ ಸಂದೇಶ ಏನಂದರೆ, ಆಂಜನೇಯನ ಮುಂದೆ ಇರುವ ರಾಮ ದೇಹಧಾರಿಯಾದ ರಾಮ, ಆದರೆ ಅದಕ್ಕಿಂತ ನಿಜವಾದ ರಾಮ ಹೃದಯದಲ್ಲಿದ್ದಾನೆ.
ಆತ್ಮರಾಮ, ಮೂಲರಾಮ, ಆತ್ಮಾನಂದರಾಮ, ಅದು ಹೃದಯದಲ್ಲಿರೋದು, ನಮ್ಮ ಮಧುರ ಭಾವನೆಗಳಲ್ಲಿರೋದು. ಈಗ ನಾನೇ ಹೇಳಿಬಿಟ್ಟೆ, ನಾನು ಬಹುಶಃ ಎಲ್ಲೋ ಒಂದು 3 ತಿಂಗಳಿಗೂ 6 ತಿಂಗಳಿಗೂ ನಾನು ದೇವಸ್ಥಾನಕ್ಕೆ ಹೋಗ್ತೀನಿ. ನೀವು ಹೋಗಬೇಡಿ ಅಂತ ನಾನು ಹೇಳಲ್ಲ, ನೀವು ಹೋಗಿ, ನೆಮ್ಮದಿ ಸಿಗುತ್ತಾ. ದೇವರನ್ನು ಒಂದು ನಿಮಿಷ ನೋಡಿ, ಸೈಡಲ್ಲಿ ಕೂತ್ಕೊಳ್ಳಿ, ಭಗವಂತನ ಕಥೆಗಳನ್ನು ಕೇಳಿ, ಶಾಸ್ತ್ರಗಳನ್ನು ಕೇಳಿ, ಪುರಾಣಗಳನ್ನು ಕೇಳಿ, ಅಲ್ಲಿರುವ ತಾರತಮ್ಯಗಳನ್ನು ಬಿಟ್ಟುಬಿಡಿ, ಒಳ್ಳೆಯದನ್ನು ಸ್ವೀಕರಿಸಿ. ನೀವು ಸ್ವರ್ಗದ ಆಸೆಗೋ ಇನ್ಯಾವುದ ಆಸೆಗೋ ಬದುಕಲೇಬೇಡಿ, ಅದು ತನ್ನಿಂದ ತಾನೇ ಬರುತ್ತೆ. ಅದಕ್ಕೆ ನಾವು ವಿಶೇಷ ಅರ್ಜಿ ಹಾಕಿ, ನೋಡಿ ನಾನು ಇಂತಿಂಥ ಕೆಲಸ ಮಾಡಿದ್ದೀನಿ, ನಾನು ಇಷ್ಟಿಷ್ಟು ಧರ್ಮ ಪುಣ್ಯ ಕಾರ್ಯಗಳನ್ನು ಮಾಡಿದ್ದೀನಿ, ನಾನು ಸ್ವರ್ಗಕ್ಕೆ ಎಲಿಜಿಬಲ್, ಅರ್ಹನಿದ್ದೀನಿ, ದಯವಿಟ್ಟು ನನಗೆ ನೀವು ಇದನ್ನು ಸ್ವಲ್ಪ ನೋಡಿ ನನ್ನ ಸ್ವರ್ಗಕ್ಕೆ ಕಳಿಸ್ಬೇಕು ಅಂತ ಎಲ್ಲೂ ಅರ್ಜಿಯಾಗಿ ಸ್ವರ್ಗಕ್ಕೆ ಹೋಗೋದು ಬೇಕಿಲ್ಲ. ನಾವು ಮಾಡೋದು ಮಾಡೋಣ, ಆಗೋದು ಆಗುತ್ತೆ. ನಾನು ಕೊಲೆ ಮಾಡಿದ್ದೀನಿ, ಹಾಗಾಗಿ ನನ್ನನ್ನು ಜೈಲಿಗೆ ಹಾಕಿ ಅಂತ ಅರ್ಜಿ ಕೊಟ್ಟು ಯಾರಾದರೂ ಜೈಲಿಗೆ ಹೋಗ್ತಾರ? ಕೊಲೆ ಮಾಡ್ತಾನಷ್ಟೇ, ಇನ್ನು ಮಿಕ್ಕಿದ್ದವನಿಗೆ ಏನು ಕೆಟ್ಟದ್ದು ಸಿಗಬೇಕು, ಕರ್ಮ ಕೊಟ್ಟೇ ಕೊಡುತ್ತೆ. ಹಂಗೆ ನಾವು ಒಳ್ಳೇದು ಮಾಡೋಣ, ಅದ್ರಕ್ಕೆ ಫಲ ಏನು ಬೇಕೋ ಅದನ್ನು ನಾವು ಅರ್ಜಿಯಾಗಿ ಪಡ್ಕೊಳ್ಳೋದು ಬೇಡ, ನಂಬಿಕೆ ಇಡಿ, ಅದು ಬಂದೇ ಬರುತ್ತೆ. ಹಾಗಾಗಿ ನಾವು ಧರ್ಮರಾಯನ ಹಾಗೆ ನಮ್ಮ ಬದುಕನ್ನು ಆದರ್ಶವಾಗಿ ಬದುಕಬೇಕು. ಇದು ಬಹಳ ಶ್ರೇಷ್ಠವಾದಂತಹ ವಿಚಾರ. ನನಗೆ ಯಾವಾಗಲೂ ಮಹಾಭಾರತ ನನ್ನ ಪಾಲಿನ ಅಮೃತ. ನೋಡಿ, ನಾವು ಕೂಡ ಕೆಲವು ನಾವೆಲ್ಲ ಮನುಷ್ಯರೇ ಆಗಿರೋದ್ರಿಂದ ನಮಗೂ ಚಿಕ್ಕ ಪುಟ್ಟ ತಪ್ಪುಗಳು, ದೋಷಗಳು ಎಲ್ಲರಲ್ಲೂ ಇದ್ದಿದ್ದೆ. ಇವುಗಳನ್ನು ತಿಳ್ಕೊಳ್ತಾ ತಿಳ್ಕೊಳ್ತಾ ನಾವು ನಮ್ಮ ದೋಷಗಳನ್ನು ಅಲ್ಲಲ್ಲೇ ಬಿಟ್ಟು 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 ಒಂದು ಹಂತ ಆದಮೇಲೆ ನಾವು ಹೇಗೆ ನೀರಿನಲ್ಲಿ ಉಪ್ಪು ಕರಗಿ ಹೋಗುತ್ತೋ ಹಾಗೆ ಭಗವಂತನಲ್ಲಿ ನಾವು ಲೀನವಾಗಬೇಕು. ಅಲ್ಲಿ ನಮ್ಮ ದೋಷಗಳೇ ಇರಬಾರ್ದು, ಹಾಗೆ ಬದುಕಬೇಕು ಅಂತ ಅಲ್ವಾ? ಇದು ಬಹಳ ಮುಖ್ಯವಾದ ಜೀವನ ಸಂದೇಶ, ಆಯಿತಾ? ಗೋವಿಂದ. ನೋಡಿ, ನಮ್ಮಲ್ಲಿ ಬಹಳಷ್ಟು ಜನ ಕೇಳ್ತಾರೆ, ನಾವು ದೇವರಿಂದ ಅನುಗ್ರಹಕ್ಕೊಳಗಾಗಬೇಕಂದ್ರೆ ನಾವು ದೇವರನ್ನು ಹೇಗೆ ಭಕ್ತಿ ಮಾಡಬೇಕು? ಕೆಲವೊಮ್ಮೆ ನಾವು ತುಂಬ ಮಡಿ ಮೈಲಿಗೆ ಅಥವಾ ಅಯ್ಯೋ ಅದು ಒಳ್ಳೆಯದು ಇದು ಕೆಟ್ಟದ್ದು, ಹಂಗೆ ಮಾಡಬೇಕಂತೆ ಹಿಂಗೆ ಮಾಡಬಾರ್ದಂತೆ, ಅಯ್ಯೋ ಆ ಪುರೋಹಿತರು ಹಿಂಗೆ ಹೇಳಿದ್ರು, ಈ ಜ್ಯೋತಿಷಿಗಳು ಹಿಂಗೆ ಹೇಳಿದ್ರು, ಅದು ಇದು, ನಾವು ಬರೀ ಅದು ಸರಿನಾ ಇದು ತಪ್ಪಾ, ಅಯ್ಯೋ ಇದೆಲ್ಲಿ ತಪ್ಪಾಗ್ಬಿಡುತ್ತೆ ಅದೆಲ್ಲಿ ತಪ್ಪಾಗ್ಬಿಡುತ್ತೆ, ಈ ಭಯದಲ್ಲಿ ನೀವೇನು ಮಾಡ್ತೀರಲ್ಲ ದೇವರಿಗೆ, ಅದು ಯಾವುದೂ ದೇವರಿಗೆ ತಲುಪೋದಿಲ್ಲ. ದೇವರಿಗೆ ತಲುಪೋದು ಏನು ಮತ್ತೆ? ದೇವರಿಗೆ ಬೇಕಾಗಿರೋದು ನಿಜವಾದ ಭಕ್ತಿ. ಹೌದು, ನೀವೆಲ್ಲ ಪೂಜೆ ಮಾಡೋ ಸಮಯದಲ್ಲಿ ಅರಿಶಿನ ಕುಂಕುಮ ಚೆಲ್ಲಿ ಹೋಗುತ್ತೆ, ಅದನ್ನು ಯಾಕೆ ನೀವು ಅಂದ್ಕೊಳ್ತೀರಾ ಅಪಶಕುನ? ಅಯ್ಯೋ ನನ್ನ ಮನೆ ಹಾಳಾಯಿತು, ಅಯ್ಯೋ ನನ್ನ ಮನೆಗೇನೋ ಕಂಟಕ ಕಾದಿದೆ, ಯಾಕಂದ್ಕೊಳ್ತೀರಾ? ಕೈ ಸೋಕಿ ಗೊತ್ತಿಲ್ಲದೆ ಏನೋ ತಪ್ಪಾಯಿತು, ಅದಕ್ಕೆ ದೇವರು ಶಿಕ್ಷೆ ಕೊಡುವಷ್ಟು ನೀಚನಿದ್ದಾನ ದೇವರು? ಇಲ್ಲ.
ದೇವಸ್ಥಾನಕ್ಕೆ ಹೋಗ್ಬಿಟ್ಟು ನೀವು ಉಂಡಿಗೆ ಸಾವಿರಾರು ರೂಪಾಯಿ ಹಾಕ್ಬಿಟ್ರೆ ನಿಮ್ಮನ್ನು ದೇವರು ಕಾಪಾಡ್ಬಿಡ್ತಾನೆ, ಇಲ್ಲ. ಅಥವಾ ನೀವು ತಿಂಗಳಿಗೊಮ್ಮೆ ದಿವಸಕ್ಕೊಮ್ಮೆ ದೇವಸ್ಥಾನಕ್ಕೆ ಹೋಗ್ಬಿಟ್ರೆ ದೇವರು ನಿಮ್ಮನ್ನು ಎತ್ಕೊಂಡು ಓಡಾಡ್ತಾನೆ, ಇಲ್ಲ. ಭಗವಂತ ನಿಮ್ಮನ್ನು ಕಾಯುವುದು ಯಾವಾಗ ಅಂದರೆ, ಯಾವಾಗ ನಿಮ್ಮ ಹೃದಯದಲ್ಲಿ ಹೇಗೆ ಒಬ್ಬ ಕಾಮುಕ ಹೆಣ್ಣಿಗೋಸ್ಕರ ಯಾವಾಗಲೂ ಸಾಯ್ತಾನೋ ಹಾಗೆ ನಾವು ಸದಾ ಭಗವಂತನಿಗೋಸ್ಕರ ಸಾಯಬೇಕು. ಇದು ಭಕ್ತಿ. ಇದನ್ನೇ ಪ್ರಹ್ಲಾದ ನರಸಿಂಹಾವತಾರ ಬಂದಾಗ ಪ್ರಹ್ಲಾದನಿಗೆ ಏನಾದರೂ ವರ ಕೇಳ್ಕೊಳ್ಳಪ್ಪ ಅಂತ ಭಗವಂತ ನರಸಿಂಹ ಹೇಳಿದಾಗ ಪ್ರಹ್ಲಾದ ಕೇಳ್ತಾನೆ, ಅಪ್ಪ, ಹೇಗೆ ಲೌಕಿಕದಲ್ಲಿ ಒಬ್ಬ ಚಪಲ ಇರೋ ವ್ಯಕ್ತಿ ಆ ಚಟಕ್ಕೋಸ್ಕರ ಎಣ್ಣೆ, ಹೆಣ್ಣು, ಹೆಂಡ, ಜೂಜು ಇದಕ್ಕೋಸ್ಕರ ಸದಾ ಹಾತೊರಿತಾನೋ ಹಾಗೆ ನಾನು ಜೀವನ ಪೂರ್ತಿ ಭಗವಂತನಿಗೆ ಹಾತೊರಿಬೇಕು, ಇಂಥ ವರ ಕೊಡು ಅಂತ ನಾವು. ಅಂದರೆ ಲೋಕದಲ್ಲಿ ಯಾರ್ಯಾರಿಗೂ ಯಾವ್ದ್ಯಾವುದಕ್ಕೂ ಹಾತುರ ಇದೆ, ಚಪಲ ಇದೆ, ಹಾತುರ, ನನಗದು ಬೇಕು ಅನ್ನೋ ಹಠ ಇದೆಯಲ್ಲ, ಆ ಹಠ, ಆ ಆತುರ ನನಗೆ ಭಗವಂತ ಬೇಕು ಅಂತ ಇರಬೇಕು. ಆಗ ನಾನು ನಿಜವಾಗಲೂ ಭಗವಂತನನ್ನು ಸೇರ್ತೀನಿ. ಅಂದರೆ ದೇವಸ್ಥಾನಕ್ಕೆ ಹೋಗಿ ಆ ಪೂಜಾರಿ ಹೇಳಿದ್ರು ಅಂತ ನೀವು ದೊಡ್ಡ ದೊಡ್ಡ ಹೂನಾರ ಹಾಕಿ ದೊಡ್ಡ ದೊಡ್ಡ ಕಾಣಿಕೆಗಳನ್ನು ಕೊಟ್ಟು ಮಾಡಿ, ಬೇಡ ಅಂತ ಹೇಳಲ್ಲ, ಅದು ನಿಮ್ಮ ಇಷ್ಟ, ತಪ್ಪೇ ಇಲ್ಲ. ಆದರೆ ಅಲ್ಲಿ ದೇವರಿದ್ದಾನೆ ಅನ್ನುವ ನಿಮ್ಮ ಅಜ್ಞಾನ ಇರಬಾರ್ದು ಅನ್ನೋದು ನನ್ನ ಮಾತಷ್ಟೇ. ಯಾಕಂದರೆ ನಿಮಗೆ ಇದ್ನ್ಯಾರು ಬಿಡಿಸಿ ಹೇಳಲ್ಲ. ಇವತ್ತಿಗೂ ನಾನು ಹೇಳ್ತೀನಲ್ಲ, ನಾನೆಲ್ಲೋ ದೇವಸ್ಥಾನಕ್ಕೆ ಹೋಗುವುದೇ 3 ತಿಂಗಳಿಗೊಂದೋ 2 ತಿಂಗಳಿಗೊಂದೋ ಬಹುಶಃ. ನನ್ನ ಬದುಕು ಹಾಗೆ ನಾನು ಇರೋದು ಹೇಳ್ತೀನಿ ನಿಮಗೆ. ಸುಮ್ಮನೆ ನಾನು ಸುಳ್ಳು ಸುಳ್ಳು ಹೇಳೋಕ್ಕೆ ಇಷ್ಟಪಡಲ್ಲ. ಹೋಗಬಾರ್ದು ಅಂತ ಅಲ್ಲ, ನನಗೀಗ ಅರ್ಥವಾಗಿದೆ. ನನ್ನ ಕಾಯಕದಲ್ಲಿ ನಾನು ದೇವರನ್ನು ಕಾಣ್ತೀನಿ, ನನ್ನ ಮನೆಯಲ್ಲಿ ನಾನು ದೇವರನ್ನು ಪೂಜೆ ಮಾಡ್ತೀನಿ, ನಾನು ನನ್ನ ಸೇವೆಯ ಮೂಲಕ ನನ್ನ ಕರ್ತವ್ಯದ ಮೂಲಕ ಭಗವಂತನನ್ನು ಕಾಣ್ತೀನಿ. ನಾನು ಒಬ್ಬರಿಗೆ ಒಂದು ಮಾತಾಡೋಕ್ಕಿಂತ ಮುಂಚೆ ಅದರಿಂದ ಅವರಿಗೆ ಕೆಡುಕಾಗಬಾರ್ದು ಅಂತ ಆಲೋಚನೆ ಮಾಡಿ ಮಾತಾಡ್ತೀನಲ್ಲ, ಅದು ನಾನು ದೇವರು ಮಾಡೋ ಪೂಜೆ.